ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಪಾಂಡವರ ವನಪ್ರಯಾಣ ಕಾಲದಲ್ಲಿ ಪುರಜನರು ದುಃಖದಿಂದ ಆಡಿದ ಮಾತುಗಳು ಎಂಬ 101ನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯ ರಾಜ, ಧರ್ಮರಾಜನು ತನ್ನ ಸಹೋದರರೊಡನೆ ವನಪ್ರಯಾಣ ಮಾಡುವ ಕಾಲದಲ್ಲಿ ಅವನನ್ನು ನೋಡುವುದಕ್ಕಾಗಿ ಪಟ್ಟಣದ ಜನರೆಲ್ಲರೂ ಆತುರಗೊಂಡು ನಾನಾ ಕಡೆಗಳಿಂದ ಬಂದು ಸೇರಿದರು. ದಾರಿಯುದ್ದಕ್ಕೂ ಜನಗಳು ಕಿಕ್ಕಿರಿಸಿ ತುಂಬಿದರು. ಅನೇಕರು ಉಪ್ಪರಿಗೆಗಳನ್ನು, ದೇವಾಲಯ ಶಿಖರಗಳನ್ನು, ಗೋಪುರಗಳನ್ನು, ಮರಗಳನ್ನು ಏರಿ ನಿಂತರು. ಅನೇಕರು ಹೆಂಡಿರು ಮಕ್ಕಳೊಡನೆ ಮನೆಗಳ ಮೇಲೇರಿ ನಿಂತು ನೋಡುತ್ತಿದ್ದರು. ಬೀದಿಯಲ್ಲಿ ಸಂಚಾರಕ್ಕೆ ಅವಕಾಶವಿಲ್ಲದಂತೆ ಜನಗಳ ಗುಂಪುಗೂಡಿತು. ಎಲ್ಲರೂ ವ್ಯಸನದಿಂದ ಕಣ್ಣೀರು ಬಿಡುತ್ತಾ ಬಗ್ಗಿ ಬಗ್ಗಿ ಪಾಂಡವರನ್ನು ನೋಡುತ್ತಿದ್ದರು. ರಾಜಛತ್ರವಾಗಲಿ ವಸ್ತ್ರಾಭರಣಗಳಾಗಲಿ ಇಲ್ಲದೆ ಬರೀ ಕಾಲು ನಡಿಗೆಯಿಂದ ಹೋಗುತ್ತಿದ್ದ ಆ ಪಾಂಡವರನ್ನು ನೋಡಿ ಪುರ ಜನರೆಲ್ಲರೂ ವ್ಯಸನದಿಂದ ತಮ್ಮೊಳಗೆ ಒಬ್ಬರಿಗೊಬ್ಬರು ಹೀಗೆಂದು ಮಾತಾಡಿಕೊಳ್ಳುತ್ತಿದ್ದರು. ಆಹಾ, ಏನೀ ವಿಪರೀತ ಕಾಲವು! ಯಾವನು ಮನೆಯಿಂದ ಹೊರಟಾಗ ಅವನ ಅಂಗರಕ್ಷಣೆಗಾಗಿಯೂ ಗೌರವಕ್ಕಾಗಿಯೂ ಚತುರಂಗ ಸೈನ್ಯವೇ ಹಿಂಬಾಲಿಸುತ್ತಿದ್ದಿತು. ಅಂತಹವನು ಈಗ ಏಕಾಕಿಯಾಗಿ ತನ್ನ ಪತ್ನಿಯೊಡನೆಯೂ ಸಹೋದರರೊಡನೆಯೂ ಪುರೋಹಿತನಾದ ಧೌಮ್ಯರೊಡನೆಯೂ ಹೋಗುತ್ತಿರುವನು. ಮಹಾತ್ಮನಾದ ಈ ಧರ್ಮರಾಜನು ತನಗೆ ಮೋಸ ಮಾಡಿದ ಈ ಶಕುನಿಯ ಮೇಲೆ ಆಯುಧವನ್ನೆತ್ತಿದ್ದ ತನ್ನ ಸಹೋದರರನ್ನು ಹಾಗೆ ಮಾಡದಂತೆ ನಿವಾರಿಸಿ ರಾಜ್ಯವನ್ನು ಬಿಟ್ಟು ಧರ್ಮಕ್ಕೆ ಬದ್ಧನಾಗಿರುವನು. ಇದಕ್ಕೆ ಮೊದಲು ಯಾವಳನ್ನು ದೇವತೆಗಳು ನೋಡಲಾರದಿದ್ದರು ಆ ದ್ರೌಪದಿಯು ಈಗ ಎಲ್ಲ ಜನರ ದೃಷ್ಟಿಗೆ ಬೀಳುತ್ತಾ ರಾಜಬೀದಿಯಲ್ಲಿ ನಡೆದು ಹೋಗುತ್ತಿರುವಳು. ಯಾವಾಗಲೂ ಗಂಧ ಪುಷ್ಪಾದಿಗಳಿಂದ ಸುವಾಸಿತವಾದ ಮೈಯುಳ್ಳ ಈ ಸುಕುಮಾರಿಗೆ ಇನ್ನು ಮೇಲೆ ಮಳೆ, ಗಾಳಿ, ಬಿಸಿಲುಗಳ ಉಪಹತಿಯಿಂದ ದೇಹ ಲಾವಣ್ಯವು ಕಂದಿ ಹೋಗದಿರುವುದೇ? ಕುಂತಿ ದೇವಿಯು ತನ್ನ ಮಕ್ಕಳಿಗೆ ಬಂದ ಈ ದುಸ್ಥಿತಿಯನ್ನು ನೋಡಿದರೆ ಹುಚ್ಚು ಹಿಡಿದಂತಾಗುವುದು ನಿಜವು. ಈಗ ಅವಳ ಕಣ್ಣಿಗೆ ಇವರನ್ನು ಬೀಳಿಸಲೇಬಾರದು. ಕೇವಲ ದುಷ್ಪುತ್ರನಾಗಿದ್ದರೂ ಅವನು ದುಃಖ ಪಡುವುದನ್ನು ನೋಡಿ ತಂದೆ ತಾಯಿಗಳು ಸಹಿಸಲಾರರು. ಹೀಗಿರುವಾಗ ಯಾವನ ಗುಣಾತಿಶಯಗಳು ಲೋಕವನ್ನೆಲ್ಲ ವಶಗೊಳಿಸಿರುವವೋ ಅಂತಹ ಸತ್ಪುತ್ರನು ಕಷ್ಟಕ್ಕೀಡಾಗಿರುವುದನ್ನು ನೋಡುವಾಗ ಅವನನ್ನು ಹೆತ್ತ ತಾಯಿಗೆ ಮನಸ್ಸು ಹೇಗಾಗುವುದೆಂಬುದನ್ನು ಕೇಳಬೇಕೇ?
ಕ್ರೌರ್ಯವಿಲ್ಲದಿರುವಿಕೆ, ಕನಿಕರ, ಮನಸ್ಸು, ಶಾಂತಿ, ದಾಂತಿ, ಶೀಲವೆಂಬಿ ಆರು ಗುಣಗಳಿಂದ ಅಲಂಕೃತನಾದ ಈ ಯುಧಿಷ್ಠಿರನ ಕಷ್ಟವನ್ನು ನೋಡಿ ಪ್ರಜೆಗಳು ಸಂಕಟ ಪಡದಿರುವರೇ? ಬೇಸಿಗೆಯಲ್ಲಿ ನೀರು ಬತ್ತಿ ಹೋದಾಗ ಆ ನೀರಿನಲ್ಲಿ ಜೀವಿಸುತ್ತಿದ್ದ ಮೀನು ಮೊದಲಾದ ಸಮಸ್ತ ಪ್ರಾಣಿಗಳು ತತ್ತಳಿಸುವಂತೆ ಪ್ರಜಾರಕ್ಷಕನಾದ ಇವನ ಕಷ್ಟಕ್ಕಾಗಿ ಲೋಕವೆಲ್ಲ ತಪಿಸುವುದು. ಬುಡವನ್ನು ಕಡಿದೊಡನೆ ಮರವು ತನ್ನಲ್ಲಿರುವ ಪುಷ್ಪ ಫಲಗಳೊಡನೆ ಬಾಡಿ ಹೋಗುವಂತೆ ಪ್ರಜೆಗಳಿಗೆ ಬೇರಿನಂತೆ ಆಧಾರಭೂತನಾದ ಈ ಯುಧಿಷ್ಠಿರನ ವಿಪತ್ತಿಗಾಗಿ ಅವನನ್ನು ಆಧಾರವಾಗಿ ನಂಬಿದ್ದ ಪ್ರಜೆಗಳೆಂಬ ಪುಷ್ಪ ಫಲಗಳೆಲ್ಲ ಕೆಟ್ಟು ಹೋಗುವುದೇನು ಆಶ್ಚರ್ಯವಲ್ಲ. ಆದುದರಿಂದ ಈಗ ನಾವೆಲ್ಲರೂ ನಮ್ಮ ಸರ್ವಸ್ವವನ್ನು ಸಾಗಿಸಿಕೊಂಡು ಅವನ ಸಹೋದರರಂತೆ ಅವನನ್ನೇ ಹಿಂಬಾಲಿಸಿ ಹೋಗುವೆವು. ನಮ್ಮ ಮನೆ ಮಠಗಳನ್ನು, ಗದ್ದೆ ತೋಟಗಳನ್ನು ಬಿಟ್ಟು ಹೋಗಿ ಯುಧಿಷ್ಠಿರನ ಸುಖ ದುಃಖಗಳಿಗೆ ನಾವು ಸಮಭಾಗಿಗಳಾಗುವೆವು. ಪತಾಕೆಗಳು ಮುರಿದು ಧನಧಾನ್ಯಾದಿ ವಸ್ತುಗಳೆಲ್ಲ ಸಾಗಿಸಲ್ಪಟ್ಟು ಗುಡಿಸದೆ ಸಾರಿಸದೆ ಎಲ್ಲೆಲ್ಲಿಯೂ ಧೂಳು ಮುಚ್ಚಿ ಗ್ರಹದೇವತೆಗಳು ಬಿಟ್ಟು ತೊಲಗಿ ಇಲಿಗಳು ಕೊರೆದು ಬಲಿಕರ್ಮ ಯಾಗ ಮಂತ್ರ ಜಪ ಹೋಮಾದಿಗಳೆಲ್ಲ ನಿಂತು ಹೋಗಿ ಮತ್ತೆ ಪದಾರ್ಥಗಳೆಲ್ಲ ಒಡೆದು ಬಿದ್ದು ಕಾಲದಿಂದ ಹಾಳು ಬಿದ್ದಂತಿರುವ ನಮ್ಮ ಮನೆಗಳನ್ನೆಲ್ಲ ಆ ಶಕುನಿಯೇ ಬಂದು ಅನುಭವಿಸಲಿ. ಪಾಂಡವರಿರುವ ವನವೇ ನಗರವಾಗಲಿ, ನಾವು ಬಿಟ್ಟು ಹೋದ ಊರೇ ಕಾಡಾಗಲಿ. ನಾವು ಹೋದ ಕಡೆಗಳಲ್ಲಿ ಸರ್ಪಗಳು ತಮ್ಮ ಹುತ್ತಗಳನ್ನು, ಆನೆ, ಸಿಂಹ ಮೊದಲಾದ ಕ್ರೂರ ಮೃಗಗಳು, ಪಕ್ಷಿಗಳು ಕಾಡುಗಳನ್ನು ಬಿಟ್ಟು ತೊಲಗಿ ನಾವು ಬಿಟ್ಟು ಹೋದ ಈ ಸ್ಥಳಗಳಿಗೆ ಅವು ಬಂದು ಸೇರಲಿ. ಹುಲ್ಲು, ಹಣ್ಣು, ಮಾಂಸ ಮೊದಲಾದವುಗಳನ್ನು ಪ್ರಾಣಿಗಳಿರತಕ್ಕ ಸ್ಥಳವನ್ನು ಅವು ಬಿಟ್ಟು ತೊಲಗಲಿ. ನಾವು ಸುಖವಾಗಿ ಪಾಂಡವರೊಡನೆ ಕಾಡಿನಲ್ಲಿಯೇ ಇದ್ದು ಬಿಡುವೆವು ಎಂದರು. ಹೀಗೆ ಜನರು ನಾನಾ ವಿಧವಾಗಿ ಆಡಿಕೊಳ್ಳುತ್ತಿದ್ದ ಮಾತುಗಳು ಧರ್ಮರಾಜನ ಕಿವಿಗೂ ಬೀಳುತ್ತಿದ್ದವು. ಪಾಂಡವರು ಕೃಷ್ಣಾಜಿನವನ್ನು ನಾರುಮಡಿಯನ್ನು ಉಟ್ಟು ಬಹಳ ದೀನ ದಶೆಯಲ್ಲಿ ಹೋಗುತ್ತಿರುವುದನ್ನು ಆ ಪುರದೊಳಗಿನ ನಾಲ್ಕು ವರ್ಣದ ಸ್ತ್ರೀಯರು ತಮ್ಮ ತಮ್ಮ ಮನೆಯ ಉಪ್ಪರಿಗೆಗಳನ್ನೇರಿ ಕಿಟಕಿಗಳಲ್ಲಿ ತಲೆ ಎಕ್ಕಿ ನೋಡುತ್ತಿದ್ದರು. ಇದಕ್ಕೆ ಮೊದಲು ಯಾರ ಕಣ್ಣಿಗೂ ಬೀಳದಂತಿದ್ದ ದ್ರೌಪದಿಯು ಈಗ ರಜಸ್ವಲೆಯಾಗಿ ಏಕವಸ್ತ್ರಧಾರಿಣಿಯಾಗಿ ಕದರಿದ ಕೇಶಗಳೊಡನೆ ಬೀದಿಯಲ್ಲಿ ಕಾಲು ನಡೆಯಿಂದ ಹೋಗುತ್ತಿರುವುದನ್ನು ನೋಡಿ ಮಹಾವ್ಯಸನದಿಂದ ಮೈ ಮರೆತಂತೆ ಹಾ ಹಾ ದಿಕ್ ದಿಕ್, ಇಂತಹ ಕಷ್ಟವು ಬರಬಾರದು ಎಂದು ವಿಲಪಿಸುತ್ತಾ ಕಣ್ಣೀರು ಬಿಡುತ್ತಿದ್ದರು. ಇವನ್ನೆಲ್ಲ ಕಿವಿಯಿಂದ ಕೇಳುತ್ತಾ ಧರ್ಮರಾಜನು ಮುಂದೆ ಸಾಗುತ್ತಿದ್ದನು. ಹೀಗೆ ಎಲ್ಲರೂ ಹೋಗುತ್ತಿರುವಾಗ ದ್ರೌಪದಿಯು ಅತ್ತೆಯಾದ ಕುಂತಿಯನ್ನು ಇತರ ಸ್ತ್ರೀಯರನ್ನು ಕಂಡು ಅವರ ಅನುಮತಿಯನ್ನು ಪಡೆಯುವುದಕ್ಕಾಗಿ ಹೋದಳು. ದ್ರೌಪದಿಯನ್ನು ಕಂಡೊಡನೆ ಅಂತಃಪುರದಲ್ಲಿ ದೊಡ್ಡ ಕೋಲಾಹಲವಾಯಿತು. ಆಗ ಕುಂತಿಯು ದ್ರೌಪದಿಯನ್ನು ನೋಡಿ ಮಹಾವ್ಯಸನದಿಂದ ಸರಿಯಾಗಿ ಮಾತಾಡುವುದಕ್ಕೂ ಸಾಧ್ಯವಿಲ್ಲದೆ ಗದ್ಗದ ಕಂಠದಿಂದ ಬಹಳ ಕಷ್ಟದೊಡನೆ, ಕುಮಾರಿ, ನಿನಗೆ ಇಂತಹ ಕಷ್ಟವು ಪ್ರಾಪ್ತವಾದರೂ ಎಂದ ಎದೆಗುಂದದಿರು. ಸ್ತ್ರೀ ಧರ್ಮವನ್ನು ನೀನು ಚೆನ್ನಾಗಿ ಬಲ್ಲವಳು, ಒಳ್ಳೆ ಶೀಲವತಿ, ಆಚಾರ ನಿಷ್ಠಳು. ಆದುದರಿಂದ ನಿನ್ನ ಪತಿಗಳ ವಿಷಯದಲ್ಲಿ ನೀನು ಹೇಗೆ ನಡೆದುಕೊಳ್ಳಬೇಕೆಂಬುದನ್ನು ನಾನೇನು ನಿನಗೆ ತಿಳಿಸಬೇಕಾಗಿಲ್ಲ. ಪರಮ ಸಾಧ್ವಿಯು ಸಕಲ ಗುಣಸಂಪನ್ನಳು ಆದ ನಿನ್ನಿಂದ ನೀನು ಹುಟ್ಟಿದ ಮತ್ತು ಮೆಟ್ಟಿದ ಗ್ರಹಗಳೆರಡೂ ಭೂಷಿತವಾಗಿವೆ. ನಿನ್ನಿಂದ ಆಗಲೇ ದಗ್ಧರಾಗದೆ ಬದುಕಿದ ಕುರುಗಳೇ ಭಾಗ್ಯಶಾಲಿಗಳೆಂದು ಹೇಳಬೇಕು. ನನ್ನ ಸ್ಮರಣೆಯಿಂದ ನೀನು ಉತ್ಸಾಹಗೊಂಡಿರು. ನಿನಗೆ ದಾರಿಯು ಕ್ಷೇಮಕರವಾಗಿರಲಿ. ಉತ್ತಮ ಸ್ತ್ರೀಯರಿಗೆ ಎಂತಹ ಕಠಿಣ ದಶೆಯಲ್ಲಿಯೂ ಮನಸ್ಸು ಕಲಗದು. ನಿನ್ನ ಉತ್ತಮ ಧರ್ಮವೇ ನಿನ್ನನ್ನು ಕಾಯುವುದು. ಆದರಿಂದಲೇ ನಿನಗೆ ಶ್ರೇಯಸ್ಸುಂಟು. ನನ್ನ ಕಿರಿಯ ಮಗನಾದ ಸಹದೇವನನ್ನು ನೀನು ಕಾಡಿನಲ್ಲಿ ಎಚ್ಚರದಿಂದ ಪೋಷಿಸುತ್ತಾ ಧೀಮಂತನಾದ ಅವನು ವ್ಯಸನದಿಂದ ಕಂದದಂತೆ ನೋಡುತ್ತಿರು ಎಂದಳು. ದ್ರೌಪದಿಯು ಈ ಮಾತನ್ನು ಕೇಳಿ ಕಣ್ಣೀರು ಬಿಡುತ್ತಾ ಹಾಗೆಯೇ ಆಗಲೆಂದು ಹೇಳಿ ಕದರಿದ ಕೇಶಗಳೊಡನೆಯೂ ಏಕವಸ್ತ್ರದೊಡನೆಯೂ ಮುಂದೆ ಹೊರಟಳು. ಕುಂತಿಯು ಅವಳನ್ನು ಹಿಂಬಾಲಿಸಿ ತನ್ನ ಮಕ್ಕಳ ಬಳಿಗೆ ಬಂದಳು. ರಾಜಯೋಗ್ಯವಾದ ವಸ್ತ್ರಾಭರಣಗಳೇನೂ ಇಲ್ಲದೆ ಮೈಮೇಲೆ ಕೃಷ್ಣಾಜಿನವನ್ನು ಹೊದೆದು ಲಜ್ಜೆಯಿಂದ ತಲೆಯನ್ನು ಬಗ್ಗಿಸಿ ನಿಂತಿದ್ದ ತನ್ನ ಪುತ್ರರನ್ನು ಕಂಡು ವ್ಯಸನದಿಂದ ಗೋಳಿಡುತ್ತಾ ಅವರನ್ನು ಪ್ರೇಮದಿಂದ ಆಲಿಂಗಿಸಿಕೊಂಡಳು. ಆಮೇಲೆ ಅವರನ್ನು ಕುರಿತು, ಮಕ್ಕಳಿರ, ನೀವು ಸಚ್ಚರಿತ್ರದಿಂದಲೂ ಶೀಲದಿಂದಲೂ ಅಲಂಕೃತರಾದವರು, ಉದಾರ ಸ್ವಭಾವವುಳ್ಳವರು, ದೈವಭಕ್ತಿ ಯಾಗಾದಿಗಳಲ್ಲಿ ಆಸಕ್ತರು. ಇಂತಹ ನಿಮಗೆ ಈ ವ್ಯಸನವು ಹೇಗೆ ಬಂದಿತು? ಆಹಾ, ದೈವ ವ್ಯಾಪಾರವೇ ತಲೆಕೆಳಗಾಗಿದೆ. ನಿಮಗೆ ಯಾರ ಶಾಪದಿಂದ ಹೀಗಾಯಿತೋ ತಿಳಿಯದು. ಉತ್ತಮ ಗುಣವುಳ್ಳ ನಿಮಗೆ ಇಂತಹ ಕಷ್ಟವು ಬಂದುದು ನಿಮ್ಮ ತಪ್ಪಲ್ಲ. ನಿಮ್ಮನ್ನು ಗರ್ಭದಲ್ಲಿ ಹೊತ್ತ ನನ್ನ ಸೌಭಾಗ್ಯವೇ ಇದು. ಸತ್ಯ, ವೀರ್ಯ, ಬಲ, ತೇಜಸ್ಸು, ಉತ್ಸಾಹ ಮೊದಲಾದ ಗುಣಗಳಿಂದ ಮೇಲೆನಿಸಿದ ನೀವು ಕೇವಲ ಬಡವರಂತೆ ಕಾಡಿನಲ್ಲಿ ಹೇಗೆ ವಾಸ ಮಾಡುವಿರಿ? ನಿಮಗೆ ಈ ವಿಧವಾದ ವನವಾಸವು ಬರುವುದೆಂದು ನನಗೆ ಮೊದಲೇ ತಿಳಿದಿದ್ದರೆ ನನ್ನ ಪತಿಯು ಮೃತನಾದ ಮೇಲೆ ನಾನು ಶತಶೃಂಗದಿಂದ ಹಸ್ತಿನಾವತಿಗೆ ಬರುತ್ತಲೇ ಇರಲಿಲ್ಲ. ನಿಮ್ಮ ಈ ದುಃಖವನ್ನು ನೋಡದೆ ಆಗಲೇ ಮೃತನಾದ ನಿಮ್ಮ ತಂದೆಯೇ ಭಾಗ್ಯಶಾಲಿ. ಅವನು ಒಳ್ಳೆ ಧೀಮಂತನಾದುದರಿಂದಲೇ ಈ ಸಮಯದಲ್ಲಿ ಸ್ವರ್ಗದಲ್ಲಿರುವುದೇ ಮೇಲೆಂದು ಭಾವಿಸಿದನು. ಹಾಗೆಯೇ ಮಾದ್ರಿಯು ಪರೋಕ್ಷ ಜ್ಞಾನವುಳ್ಳವಳೆಂದು ತೋರುವುದು. ನಿಮಗೆ ಈ ಅನರ್ಥವು ಬರುವುದೆಂದು ತಿಳಿದೆ ಅವಳು ಪತಿಯೊಡನೆ ಸಹಗಮನವನ್ನು ಮಾಡಿ ಪ್ರಾಣವನ್ನು ಬಿಟ್ಟಳು. ಅದೊಂದನ್ನು ತಿಳಿಯಲಾರದೆ ಇದುವರೆಗೆ ಬದುಕಿದ್ದು ಈ ನಿಮ್ಮ ಕಷ್ಟಗಳನ್ನೆಲ್ಲ ಕಣ್ಣಾರೆ ನೋಡುವ ನಾನಲ್ಲವೇ ಮಂದಭಾಗ್ಯಳು.
ಆ ಮಾದ್ರಿಯು ಪತಿಯೊಡನೆ ರತಿಯಲ್ಲಿಯೂ ಉತ್ತಮ ಗತಿಯಲ್ಲಿಯೂ ಮತಿಯಲ್ಲಿಯೂ ನನ್ನನ್ನು ವಂಚಿಸಿ ಹೋದಳು. ಇಂತಹ ಕಷ್ಟದಲ್ಲಿಯೂ ಬದುಕಿರುವುದಕ್ಕಾಗಿ ಆಸೆ ಪಡುವ ನನ್ನ ಜನ್ಮವನ್ನು ಸುಡಬೇಕು. ಅಯ್ಯೋ, ನಾನು ದುಃಖಕ್ಕೆ ಪಾಲಾದೆನು, ದಿಕ್ಕಿಲ್ಲದಾದೆನು. ಎಷ್ಟೋ ಕಷ್ಟದಿಂದ ಪಡೆದ ಪ್ರಿಯಪುತ್ರರಾದ ನಿಮ್ಮನ್ನು ನಾನು ಅಗಲಿರಲಾರೆನು. ನಾನು ನಿಮ್ಮೊಡನೆ ಕಾಡಿಗೆ ಬರುವೆನು. ದ್ರೌಪದಿ, ನನ್ನನ್ನು ಬಿಟ್ಟು ಹೋಗುವೆಯಾ? ಈ ಪ್ರಾಣವು ಎಂದಿದ್ದರೂ ಹೋಗತಕ್ಕುದೇ, ಇದು ಸ್ಥಿರವಲ್ಲ. ಒಂದು ವೇಳೆ ಬ್ರಹ್ಮನು ನನಗೆ ಮಾತ್ರ ಸಾವನ್ನೇ ವಿಧಿಸಿಲ್ಲವೋ, ಅಥವಾ ಪ್ರಾಣವು ನನ್ನನ್ನು ಬಿಟ್ಟು ಹೋಗಲು ಇಷ್ಟವಿಲ್ಲವೋ? ಆ ಕೃಷ್ಣ, ದ್ವಾರಕಾವಾಸಿ, ಎಲ್ಲಿರುವೆ? ನನ್ನನ್ನು ನನ್ನ ಮಕ್ಕಳನ್ನು ದುಃಖದಿಂದ ಬಿಡಿಸಲಾರೆಯ? ಆದ್ಯಂತರಹಿತನಾದ ನಿನಗೆ ನಂಬಿದವರನ್ನು ಕಾಪಾಡತಕ್ಕವನೆಂಬ ಬಿರುದು ಹೇಗೆ ಸುಳ್ಳಾಯಿತು? ಕೀರ್ತಿ, ಧರ್ಮ, ಗೌರವ, ಪರಾಕ್ರಮಗಳಿಂದ ಮೇಲೆನಿಸಿದ ಈ ನನ್ನ ಮಕ್ಕಳು ಹೀಗೆ ದುಃಖ ಪಡುವುದು ನ್ಯಾಯವೇ? ಕೃಷ್ಣ, ಇವರಲ್ಲಿ ದಯೆಯನ್ನು ತೋರಿಸಬಾರದೆ? ನೀತಿವಿದರಾದ ಭೀಷ್ಮ, ದ್ರೋಣ, ಕೃಪಾದಿಗಳು ತಮ್ಮ ಕುಲಕ್ಕೆ ಪ್ರಧಾನರಾಗಿರುವಾಗ ಇವರಿಗೆ ಇಂತಹ ಕಷ್ಟವು ಹೇಗೆ ಬಂದಿತು? ಆ ಪಾಂಡು ಮಹಾರಾಜ, ಎಲ್ಲಿರುವೆ? ಸಾಧುಗಳಾದ ನಿನ್ನ ಮಕ್ಕಳು ಶತ್ರುಗಳ ಮೋಸಕ್ಕೊಳಗಾಗಿ ದೇಶ ಭ್ರಷ್ಟರಾಗಿ ಹೋಗುತ್ತಿರುವಾಗ ನೀನು ಸುಮ್ಮನಿರಬಹುದೇ? ಕುಮಾರ ಸಹದೇವ, ನೀನು ಇಲ್ಲಿಯೇ ನಿಂತು ಬಿಡು. ನನಗೆ ಪ್ರಾಣಕ್ಕಿಂತಲೂ ಪ್ರಿಯವಾದ ನೀನಾದರೂ ನನ್ನನ್ನಗಲಿ ಹೋಗದಿರು. ನಿನ್ನ ಸಹೋದರರು ಸತ್ಯಕ್ಕೆ ಕಟ್ಟು ಬಿದ್ದು ಕಾಡಿಗೆ ಹೋದರೆ ಹೋಗಲಿ, ಅವರು ಆ ಧರ್ಮವನ್ನು ಕಾಪಾಡಿದರೆ ನೀನು ಇಲ್ಲಿಯೇ ಇದ್ದು ಮಾತೃ ರಕ್ಷಣವೆಂಬ ಧರ್ಮವನ್ನು ಸಲ್ಲಿಸು ಎಂದಳು. ಹೀಗೆ ಕುಂತಿಯು ಗೋಳಿಡುತ್ತಿರುವಾಗಲೇ ಪಾಂಡವರು ಅವಳಿಗೆ ನಮಸ್ಕರಿಸಿ ಹೊರಟು ಬಿಟ್ಟರು. ವಿದುರನು ಬಹಳ ದುಃಖಿತನಾಗಿ ಕುಂತಿಗೆ ಅನೇಕ ಸಮಾಧಾನಗಳನ್ನು ಹೇಳಿ ಅವಳನ್ನು ಮೆಲ್ಲಗೆ ತನ್ನ ಮನೆಗೆ ಕರೆದುಕೊಂಡು ಹೋದನು. ಧೃತರಾಷ್ಟ್ರನ ಭಾರ್ಯೆಯರೆಲ್ಲರೂ ದ್ಯೂತಸಭೆಗೆ ದ್ರೌಪದಿಯನ್ನು ಸೆಳೆತಂದುದು, ದುಶ್ಯಾಸನನು ಅವಳ ವಸ್ತ್ರವನ್ನೆಳೆದುದು, ಈ ಸಂಗತಿಯನ್ನೆಲ್ಲ ಕೇಳಿ ಕೌರವರನ್ನು ಬೈದು ರೋದಿಸುತ್ತಾ ಚಿಂತಾಕುಲರಾಗಿದ್ದರು. ಧೃತರಾಷ್ಟ್ರನು ತನ್ನ ಮಕ್ಕಳು ಮಾಡಿದ ಅಕ್ರಮಕ್ಕಾಗಿ ಮನಸ್ಸಿನಲ್ಲಿ ಪಶ್ಚಾತ್ತಾಪಪಟ್ಟು ಕೊರಗುತ್ತಿದ್ದನು. ಅಲ್ಲದೆ ಅವನ ಮನಸ್ಸಿಗೆ ಭೀತಿಯೂ ಹುಟ್ಟಿತು. ಅದರ ಮೇಲೆ ಅವನು ವಿದುರನನ್ನು ಕರೆಸಿಕೊಂಡು ಅವನೊಡನೆ ಹೀಗೆಂದು ಹೇಳುವನು. ಇದು 101ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.